ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ ಅವ್ರು.
ಹೌದು, ನಾವು ಪದ ಹಾಡಿದ್ರ
ಪದ ಹಾಡಿದ್ರು ಕರೆಂಟ್ ಹತ್ತದಂಗ ಆಗಿರ್ಬೇಕಂತ ಹೇಳ್ತಾರ ಅವ್ರು.
ಹೌದು.
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಾವ.
ಆಗ್ತಾವ.
ಕೂತ್ ಕೇಳೋರ್ಗೆ ಸೊಂಟ ಬಿಗು ಇತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ. ನನ್ನ ಆತ್ಮೀಯ ಬಂಧುಗಳೇ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಹೌದು ಹೌದು. ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರ್ರಿಪ್ಪ?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು ಏಳ್ನೂರು ವರ್ಷ, ಅರಿಯದೆ ಏಳ್ನೂರು ವರ್ಷ ಜಗತ್ತನ್ನ ಸಂಚಾರಗೈದು
ಬಂದು ಹ ಗೈದು
ಕೇಪಿ.
ಪರ್ವಳೆ ಚು
ಅರಿತು ಏಳ್ನೂರು ವರ್ಷ, ಅರಿಯದೆ ಏಳ್ನೂರು ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು.
ಗೈದು ಯಾರ್ರಿಪ್ಪ ಇವರು?
ರೇವಣ್ಣ ಸಿದ್ದೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ಎಪಿ ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಇವರು?
ಸೂರಮದೇವಿಯ ಸುತ್ತ ಪರಮದೇವರ ಕಂದ ಕಳವಿ ನಾರಾಯಣ ಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕ ಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು
ಹೈದು ಹೈದು
ಹಾಲ ಮತದ ಕುಲದೈವ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹೇಳಿ ಹೇಳಿ.
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಕಾಡಿತ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ
ಹ್ಮ್.
ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ ಹೇಳಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ರೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ ಇವರಿಗೆ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಸೋಮುತ್ಯ. ಸಮರ್ಪಿಸಿ ಇವ್ರು ಯಾರ್ರಿಪ್ಪ?
ತಂದಿ ಅಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಡ ತೋರಿಸಿ
ಜನಸಿ ಬಂದು ತೋರ್ಸಿ ತೋರ್ಸಿ
ಅಂಗೈ ಒಳಗೆ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ಹೌದು.
ಕ್ವಾಣಗನೂರು ಕರೆಸಿದ್ದು ಉಣಿಸಿರ್ತಕ್ಕಂಥವ್ರು.
ಇವ್ರು ಯಾರ್ರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬೆಜ್ಜರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಉಳ್ಳಾಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಳಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಹೇಳಿ
ತಾಲೂಕಿನ ಹೇಳಿ ಹೇಳಿ. ಯಾರ್ರಿಪ್ಪ ಇವರು? ಯಾರ್ರಿಪ್ಪ ನಮ್ಮ ಒಡೆಯ? ಹೇಳಿ ಹೇಳಿ.
ಅದೇ ರೀತಿ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ
ಯಾವ್ದಿರಪ್ಪ?
ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಹೌದಪ್ಪ ಹೌದು, ಯಾವ ಗ್ರಾಮ?
ಈ ಬಂದ್ರವಾಡ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಇವರು?
ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಹೌದಪ್ಪ ಹೌದು, ಯಾರು?
ನನ್ನಪ್ಪ ನಿಂಗರಾಯ ಮುತ್ತನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕೆ ಮರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ದಿನದಂದು ನನ್ನಪ್ಪ ನಿಂಗರಾಯ ಮುತ್ತಿನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಸಮರ್ಪಿಸಿ. ಹೌದಪ್ಪ ಹೌದು, ಯಾರು? ಹೇಳಿ. ಏನಾಯ್ತ್ರಿಪ್ಪ? ಹಾ, ಏನ್ ಮಾಡ್ಯಾರು? ಹೌದು. ಸಲುವಾಗಿ
ಇಲ್ಲಿ ವಡ್ಡಿವಾಲರ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲೆ ಅಂತ ಹೇಳಿ
ಹೇಳಿ
ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಅವು ಯಾವ್ಯಾವಪ್ಪ ಎರಡು ಮೇಳ?
ಅವು ಎರಡು ಮೇಳ ಯಾವತ್ತು ಕೇಳಿದ್ರ ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹ್ಞೂ. ಇದು ನಮ್ಮದೈತಿ ಬಾಲಕರ ಸಂಘ.
ಇದು ನಮ್ಮದೈತಿ.
ಇಲ್ಲೇ ನೆರಹಳ್ಳಿ ಸಂಘ.
ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ
ಇನ್ನೊಂದು ಯಾವ್ದಪ್ಪ?
ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ
ಆ!
ಕುರುಗೋಟ ಗ್ರಾಮದ ಯೋಗಿನಾಥ ಮೋಕ್ಷಿತೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ನಮ್ಮ ಸರಿಜೋಡಿ ಕಲಾವಂತರ ಸಂಘ.
ಹೌದು. ಸಂಘ. ಹೌದಪ್ಪ ಹೌದು.
ಇವು ಎರಡು ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸಾರಲ್ರಿ.
ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ ಮೇಳ?
ದಿನಾಲು ನಾಡ ಮ್ಯಾಲ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಇಲ್ಲಿ ಬರಮಾಡಿಕೊಂಡಿರಿ.
ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಹಾ ಯಾಕ ನಾವು ಲೋಕದತ್ತೇನು ಪುಕ್ಷಟೆ ಬಂದಿರಿ? ಬೇರೆ ರೊಕ್ಕ ಕೊಟ್ಟಾರ ನಿಮ್ಗ, ಯಾಕ ತಪ್ಪಾಕವತ್ತಿನ ಯಾಕ ವಚನ ಬೇಕಲ್ಲ?
ಯಾಕಾಗ್ತಾವ ಅಂತ ಕೇಳಿದ್ರ ಹಾಡುವಂತ ಕಲಾವಿದರು ಹೆಂಗಂತ ಕೇಳಿದ್ರ ಯಾವ ಊರಿಗೆ ಭಂಡಾರ ಕೊಡ್ತಾರ ನೋಡ ಅವ್ರಿಗೆ ಹೋಗ್ತೀವಿ ನಾವು.
ಹಾ. ಹೆಂಗಪ್ಪ? ಹೌದು, ಹೋಕ್ಕಿ.
ಅಲ್ಲಿ ಹೋದ ಕೂಡಲೇ ಮೊದಲಿಗೆ ನಮ್ಗೆ ಹಾಡು ಹಚ್ಚಾರ ಅವರು.
ಹತ್ತದಿಲ್ಲ.
ಊಟ ಹಾಕ್ತಾರ ನಮ್ಗವ್ರು.
ಹೌದು, ಹಾಕ್ಯಾರ ಹೊಟ್ಟೆ ತುಂಬ.
ಹೊಟ್ಟೆ ತುಂಬ ಊಟ ಹಾಕ್ತಾರ.
ಹ್ಮ್
ಆ ನೀರ್ನು ಕುಡಿಸ್ತಾರ ಅವ್ರು.
ಹೌದು.
ಫಿಲ್ಟರ್ ನೀರು ಕುಡಿಸ್ಲಿಕತ್ತಾರ ಅವ್ರು.
ಹಾ.
ಅನ್ನಿನಲ್ಲಿ ಫರಕ್ ಐತಂದ್ರ ಸ್ವರ ಬೀಳ್ತದ ನೀರಿನಲ್ಲಿ ಫರಕ್ ಐತಂದ್ರ ಸ್ವರ ಬೀಳ್ತದ ಅದಕ್ಕೆ ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ ಅವ್ರು.
ಹೌದು ಬೀಳ್ತದ. ಏನತ್ತ? ಹೌದು, ನಾವು ಪದ ಹಾಡಿದ್ರ
ಪದ ಹಾಡಿದ್ರು ಕರೆಂಟ್ ಹತ್ತದಂಗ ಆಗಿರ್ಬೇಕಂತ ಹೇಳ್ತಾರ ಅವ್ರು.
ಹೌದು, ಯಾರಿಗೆಪ್ಪ?
ಯಾರಿಗಲ್ಲ ಅದು ಹಂಗ ಪ್ರಾಸ ಇರ್ತಾವ.
ಹ್ಮ್ ಹೌದು.
ಹಾಡೋರಿಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಾವ.
ಆಗ್ತಾವ.
ಕೂತ್ ಕೇಳೋರ್ಗೆ ಸೊಂಟ ಬಿಗು ಇತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ. ನನ್ನ ಆತ್ಮೀಯ ಬಂಧುಗಳೇ, ಇವೆರಡೂ ಮೇಳಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನೋದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಹೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾಪರ್ಕರ ಒಂದು ಖ್ಯಾಲಿ ಹಾಡಿ ನಮ್ಮ ದಕ್ಷಿಣ ಸೊಲ್ಲಾಪುರದವ್ರಿಗೆ ಪಾಳೆ ಹೋಗ್ತದ.
ಹೌದು ಹೌದು. ಕೂಡ ಒತ್ತಿ ಕೇಳ್ಕೊಂಡು ಹಾಡಿ ಹೋಗ್ತದ.
ಯಾಕಂತ ಕೇಳಿದ್ರ ಅವ್ರ ಬಗ್ಗೆ ನಮ್ಮ ಸಾಹೇಬರು ಬಹಳ ವರ್ಣನೆ ಮಾಡಿ ಹೇಳಿದ್ರು.
ಯಾಕ್ರಿ? ಹೇಳಾರಲ್ರಿ ಇಟ್ಟತನ.
ಯಾಕಂತ ಕೇಳಿದ್ರ ನಮ್ಮ ತಾಲೂಕು ಸಂಸ್ಕೃತಿನೇ ಹಂಗೈತಿ.
ಹೌದು, ಹಂಗೈತಿ.
ನಮ್ಮ ಇದು ಅಫಜಲಪುರ ಮೇಳ, ಇದು ಬಂದ್ರವಾಡ ಮೇಳ ಇದ್ದಂಗೆ.
ಹಾ.
ಈ ಮಗ ಹೆಂಗಕ್ಕಿರ್ಲಕ್ಕ ಈ ಮಗ ನಾಡಿನ ಮೇಲೆ ತಿರುಗಾಡಿ ಆಳಕತ್ತಾನ.
ಇರಲ್ಲಕ್ಕ. ಹ್ಞೂ.
ಆ ಮಗಳು ದೂರದಿಂದ ಬಂದಾಳ.
ಅಲ್ಲ.
ಎಲ್ಲಿದಿಂದ ಬಂದಾಳ?
ದೂರದಿಂದ.
ಸೊಲ್ಲಾಪುರ ತಾಲೂಕು,
ದಕ್ಷಿಣ ಸೊಲ್ಲಾಪುರ ಜಿಲ್ಲಾ.
ಆ, ಜಿಲ್- ಸೊಲ್ಲಾಪುರ ಜಿಲ್ಲಾ, ದಕ್ಷಿಣ ಸೊಲ್ಲಾಪುರ ತಾಲೂಕು.
ಹ್ಞೂ ಹೌದು.
ದೂರದಿಂದ ಬಂದಾರ.
ಹೌದು.
ಅವರಿಗೆ ಆಧಾರದಿಂದ ಸ್ವಾಗತ ಮಾಡ್ಕೋಬೇಕು ಅಂತ ಹೇಳಿ ಬಹಳ ಹೆಮ್ಮೆ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿ. ಹೌದು.
ನಮಗೂ ಹೆಮ್ಮೆ ಅನಿಸ್ತದ. ಯಾಕಂತ ಕೇಳಿದ್ರೆ ನಮ್ಮ ತಾಲೂಕದ ಹಂಗ ಸಂಸ್ಕೃತಿ ಐತಿ, ನಮ್ಗೆ ಹೆಮ್ಮೆ ಐತಿ.
ಹೌದು.
ಅದಕ್ಕೆ ಇರ್ಲಿ ಅವರು ಕಮಿಟಿ ಅವ್ರ ಪರವಾಗಿ, ಅಫಜಲಪುರ ಸಂಘದ ಪರವಾಗಿ ನಿಮಗ ಹೃದಯಪೂರ್ವಕವಾಗಿ ಸ್ವಾಗತ ಸುಸ್ವಾಗತ
ಇರ್ಲಿ. ಹಾ. ಪರವಾಗಿ ಹೌದ್. ಅಭಿನಂದನೆಗಳು
ಅಭಿನಂದನೆಗಳ ಮುಂದೆ ಸನ್ಮಾನ ಮಾಡೋದ್ರೊಳಗಿರ್ತದ ಅದು ಅದಕ್ಕಿರ್ಲಿ ಪುಣ್ಯಾತ್ಮರೇ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಹೌದು ಇರ್ಲಿ ಹೌದು ಓಕೆ.